ಮೆಟ್ಲದ ತಳ್ರಿ, ಮೆಟ್ಲದ ಹಂಗೆ.
ಸಾಕ್ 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 ಬಿಡ್ರಕ್ಕ, ಸಾಕು ಸಾಕ್ ಬಿಡ್ರಿ.
ಈ ಕಡೆ ನೋಡ್ರಿ ಹಂಗೆ ಕೈ ಏನ್ರಿ.
ಇಟ್ಲ ಇಟ್ಲ ನೋಡ್ರಿ.
ಹಾ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬರಲಿ ಬರಲಿ. ಕೃಷಿ ಭೂಮಿ ಹೋರಾಟ ಸಮಿತಿಗೆ, ಗಂಗಾ ಮಾತೆಗೆ, ಕರ್ನಾಟಕ ರಾಜ್ಯದ ಎಲ್ಲ ರೈತರಿಗೆ, ಶಿಕಾರಿಪುರ ತಾಲೂಕು ರೈತ ರೈತರಿಗೆ.
ಗಂಗಾಧರನೆ ಚರಮಾಂಬರನೆ ಚಂದ್ರಕಲಾಧರನಿ ಬಾರೋ, ಪೂಜೆ ನಡೆದೈತೆ ಸಂಭ್ರಮದಿಂದ ಶ್ರೀ ಗುರು ನಿತ್ಯಾನಂದ ನಮ್ಮ ಕೈಲಾಸ ದೊರೆತ ಬಂದ ನಮ್ಮ ಭಕ್ತರ ಪುಣ್ಯದಿಂದ.
ಪೂಜೆ ನಡೆದೈತೆ ಸಂಭ್ರಮದಿಂದ ನಮ್ಮ ನಮ್ಮ ಭಕ್ತರ
ಶ್ರೀ ಗುರು ನೀನೆ ನಿತ್ಯಾನಂದ ನೀನೆ ನಮ್ಮಯ ಭಕ್ತರ ಆಧಾರ ನೀನೆ.
ಆ ಕಡೆಯಿಂದ ಬಾ.
ಶ್ರೀ ಗುರು ನೀನೆ ನಿತ್ಯಾನಂದ ನೀನೆ ನಮ್ಮಯ ಭಕ್ತರ ಆಧಾರ ನೀನೆ.
ವಿಡಿಯೋ ಸಾಕು, ಫೋಟೋ ಹೊಡ್ಕೊ.
ಪೂಜೆ ನಡೆದೈತೆ ಸಂಭ್ರಮದಿಂದ ಶ್ರೀ ಗುರು ನಿತ್ಯಾನಂದ ನಮ್ಮ ಕೈಲಾಸ ದೊರೆತ ಬಂದ ನಮ್ಮ ಭಕ್ತರ ಪುಣ್ಯದಿಂದ.
ಪೂಜೆ ನಡೆದೈತೆ ನಮ್ಮ ಕೈಲಾಸ ದೊರೆತ ನಮ್ಮ ಭಕ್ತರ ಪುಣ್ಯದಿಂದ.
ತಂದೆಯು ನೀನೆ ತಾಯಿಯು ನೀನೆ ನಮ್ಮಯ ಭಕ್ತರ ಆಧಾರ ನೀನೆ. ತಂದೆಯು ನೀನೆ ತಾಯಿಯು ನೀನೆ ನಮ್ಮಯ ಭಕ್ತರ ಆಧಾರ ನೀನೆ. ಪೂಜೆ ನಡೆದೈತೆ ಸಂಭ್ರಮದಿಂದ ಶ್ರೀ ಗುರು ನಿತ್ಯಾನಂದ ನಮ್ಮ ಕೈಲಾಸ.
ಹಾ, ಕರೆಕ್ಟ್ ಆಗತ್ತೆ ಹೇಳ್ರಿ ಹಂಗೆ.
ದೂರ ಹೋಗ್ಬೇಡ್ರಿ ನೀವು. ಆತ್ಮೀಯ ರೈತ ಮುಖಂಡರುಗಳೇ, ಶಿಕಾರಿಪುರ ತಾಲೂಕಿನ ಶಿಕಾರಿಪುರ ತಾಲೂಕಿನ ಶಿಕಾರಿಪುರ ತಾಲೂಕಿನ ರೈತ ಮಿತ್ರರೇ ಹಾಗೂ ಎಲ್ಲ ಅಧಿಕಾರಿ ವರ್ಗಗಳಾಗಿರ್ಬೋದು, ಎಲ್ಲ ರೈತಾಪಿ ವರ್ಗದ ಜನರಿಗೆ ಎಲ್ಲರಿಗೂ ಶುಭ ಕೋರುತ್ತಾ ಇವತ್ತು ನಾವು ಬಾಗಿನವನ್ನ ಅರ್ಪಣೆಯನ್ನ ಅಂಜನಾಪುರ ಜಲಾಶಯಕ್ಕೆ ಮಾಡಿದ್ದೇವೆ.
ಹಂಗೆ ಮಾತಾಡ್ರಿ, ಏನಾಗಲ್ಲ.
ಈ ಅಂಜನಾಪುರ ಜಲಾಶಯಕ್ಕೆ ನಮ್ಮ ಕರ್ನಾಟಕದಲ್ಲಿಯೇ ನಾವು ಇವತ್ತು ಜೂನ್ ತಿಂಗಳ ಮೊದಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಬಾರಿಗೆ ಬಾಗಿನವನ್ನ ಅರ್ಪಿಸಿದ್ದೇವೆ ಅಂತಂದ್ರೆ ನಮಗೆ ಹೆಮ್ಮೆ ಆಗ್ತಾ ಇದೆ. ಜೊತೆಗೆ ಸ್ಥಳೀಯವಾಗಿ ನಾವು ವಿಚಾರಗಳನ್ನು ಮಾತಾಡಬೇಕು ಅಂದ್ರೆ ರೈತರ ಸಮಸ್ಯೆಗಳು ಸಾಕಷ್ಟುಗಳು ಇದ್ದಾವೆ. ಆ ಸಮಸ್ಯೆಗಳಿಗೆ ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡದೆ ಅವರ ಸ್ವತಃ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ತಗೊಳ್ಬೇಕಂತಂದ್ರೆ ಇವತ್ತು ಅಂಜನಾಪುರ ಜಲಾಶಯ ತುಂಬೋಗಿದೆ, ಇಪ್ಪತ್ಮೂರು ಅಡಿಗಳ ನೀರಷ್ಟು ಬಂದೋಗಿದೆ. ಈಗ ಇಪ್ಪತ್ಮೂರು ಅಡಿಗಳಷ್ಟು ನೀರು ಬಂದರೂ ಕೂಡ ಚಾನಲ್ ದುರಸ್ತಿ ಕಾರ್ಯಗಳು ಮುಗ್ದಿಲ್ಲ, ತೂಬುಗಳ ಒಂದು ದುರಸ್ತಿ ಕಾರ್ಯಗಳು ಮುಗ್ದಿಲ್ಲ.
ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಇದುವರೆಗೂ ಇದ್ರ ಬಗ್ಗೆ ಗಮನ ಹರಿಸಿಲ್ಲ. ಇವತ್ತು ರೈತಾಪಿ ವರ್ಗದವರು ಮತ್ತು ರೈತ ಸಂಘಟನೆಯೇ ಇವತ್ತು ಬಂದು ನಾವು ಬಾಗಿನವನ್ನು ಅರ್ಪಿಸ್ತಾ ಇದ್ದೀವಿ ಅಂತ ಅಂದ್ರೆ ಇದಕ್ಕೆ ಅವರಿಗೆ ಮುಂದೆ ಬರ್ತಕ್ಕಂಥ ಸಮಸ್ಯೆಗಳು ಚಾನಲ್ ದುರಸ್ತಿ ಆಗಿರ್ಬೋದು, ತೂಬುಗಳ ದುರಸ್ತಿ ಆಗಿರ್ಬೋದು ಮಾಡಬೇಕು. ಜೊತೆಗೆ ಹಾಗೇನೆ ಬಂದ್ರೆ ಈ ನಮ್ಮ ಬೇಸಿಗೆಯಲ್ಲಿ ಬೆಳೆಗಳ ನಷ್ಟವನ್ನು ಅನುಭವಿಸಿದ್ದಾರೆ ರೈತರು. ಇವುಗಳಿಗೆ ಯಾವೊಬ್ಬ ಜನಪ್ರತಿನಿಧಿಗಳಾಗ್ಲಿ ಅಧಿಕಾರಿಗಳಾಗ್ಲಿ ಸ್ಪಂದಿಸಿಲ್ಲ. ರೈತರಿಗೆ ಪರಿಹಾರವನ್ನು ಕೊಡೋದಿರ್ಲಿ, ರೈತರ ಕಣ್ಣೀರು ಒರೆಸುವಂತಹ ಒಂದು ಸೌಜನ್ಯನೂ ಕೂಡ ಯಾವ ಅಧಿಕಾರಿಗಳಿಗಾಗ್ಲಿ ಜನಪ್ರತಿನಿಧಿಗಳಿಗಾಗ್ಲಿ ಇರಲಿಲ್ಲ. ಅದೇ ಉದ್ದೇಶವಾಗಿ ಮತ್ತೆ ಹಾಗೆ ಇನ್ನೂ ಸಮಸ್ಯೆಗಳು ಸಾಕಷ್ಟಿದಾವೆ. ಇದೇ ಅಂಜನಾಪುರ ಜಲಾಶಯದಿಂದ, ಜಲಾಶಯದ ಪಕ್ಕದ ಹಳ್ಳಿಯಿಂದ hundred and ten and eleven K V line ಹೋಗ್ತಾ ಇದೆ. ನಾವು ಯಾರಿಗೂ ಲೈನನ್ನು ಒಯ್ಬೇಡಿ ಅಂತೇಳಿ ಹೇಳ್ತಾ ಇಲ್ಲ. ಅವರು ಕೂಡ ರೈತರೇ, ನಾವು ಕೂಡ ರೈತರೇ. ನಮ್ಮ ತೋಟಗಳನ್ನ ಹಾಳು ಮಾಡ್ದೇನೆ ನೀವು ಒಯ್ರಿ ಅಂತೇಳಿ ಹೇಳ್ತಾ ಇದ್ವಿ. ಆ ತೋಟಗಳನ್ನ ತಾವುಗಳೆಲ್ಲರೂ ಕೂಡ ಕಣ್ಣಲ್ಲಿ ನೋಡಿದ್ರಿ. ಇಲ್ಲಿ ಹಾಳಾಗ್ತಾ ಇರ್ತಕ್ಕಂಥದ್ದನ್ನ ಇದುವರೆಗೂ ಕೂಡ ಸ್ಥಳೀಯವಾಗಿರ್ತಕ್ಕಂಥ ಜನಪ್ರತಿನಿಧಿಗಳು ಬಂದು ರೈತರ ಸಮಸ್ಯೆಯನ್ನ ಆಲಿಸ್ಲೇ ಇಲ್ಲ, ರೈತರ ಸಮಸ್ಯೆಯನ್ನ ಆಲಿಸ್ಲೇ ಇಲ್ಲ.
ನಮಗೆ ರೈತರದ್ದು
ಇದು ನಮಗೆ ಬಹಳ ನೋವಿನ ಸಂಗತಿ ಆಗ್ತಾ ಇದೆ. ಯಾಕೆಂದ್ರೆ ನಾವು ಯಾರಿಗೂ ಕರೆಂಟ್ ಕೊಡಬೇಡಿ ಅಂತೇಳಿ ಇವತ್ತಿವರೆಗೂ ಹೇಳಲಿಲ್ಲ, ಆದ್ರೆ ಜನಪ್ರತಿನಿಧಿಗಳು ಬಂದಿಲ್ಲ, ಈ ಸಮಸ್ಯೆ ಬಗೆಹರಿಲಿಲ್ಲ. ಆದ್ರೂ ಕೂಡ ಇವತ್ತು ಈ ಸಮಸ್ಯೆ ನ್ಯಾಯಾಲಯದಲ್ಲಿ ಇದೆ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆ ಹಿಂಗೆ ಉದ್ಭವ ಆದ್ರೆ ನಾವು ಇನ್ನೂ ಉಗ್ರವಾದ ಹೋರಾಟವನ್ನ ಇದೇ ಅಂಜನಾಪುರ ಗ್ರಾಮದಲ್ಲಿ ಮಾಡ್ಲಿಕ್ಕೆ ನಾವು ತಯಾರಿದ್ದೇವೆ ಅನ್ನೋದನ್ನ ಇಲ್ಲಿ ಹೇಳ್ಕೊತಾ ನಾನು ಮಾತನ್ನು ಮುಗಿಸ್ತೇನೆ.
ರೈತ ಮುಖಂಡರು ಬಹಳ ಜನ ಎಲ್ಲರೂ ಮಾತಾಡಿದ್ರು. ರೈತರ ಸಮಸ್ಯೆಗಳು ನೂರಾರಲ್ಲ ಸಾವಿರಾರು ಕೋಟಿಗಳು ಇದಾವೆ ಹೇಳ್ಬೇಕು ಅಂದ್ರೆ. ಅದನ್ನ ಹೇಳಕ್ ಹೋದ್ರೆ ಬಹಳ ಐತಿ, ಹೇಳಕ್ಕಾಗಲ್ಲ. ನಾವು ಟ್ರೈನಿನ ಬಗ್ಗೆ ಮಾತಾಡ್ರಿ ಅಂತಿದ್ದಾರೆ. ನಾನು ಬಾಗ್ನ ಬಿಡಕ್ ಬಂದಿರೋದ್ರ ಬಗ್ಗೆ ಹೇಳೋಣ ಅನ್ಕೊಂಡಿದ್ದೆ.
ಎರಡು ಹೇಳ್ಬಿಡ್ರಿ.
ನಿಮಗೆ ಯಾಕೆ ಚಲೋ ಅನ್ಸುತ್ತೆ ಅದನ್ನ.
ನಮ್ಮವು ಸಮಸ್ಯೆ, ನಮ್ಮ ಸಾವಿರಾರು ಸಮಸ್ಯೆ. ಈಗ ನಾವ್ ಹೇಳ್ಬೇಕು ಅಂದ್ರೆ ಟ್ರೈನ್ ತಗೋಬೇಕು ಹೋಗಬೇಕಾದ್ರೆ ನಾವ್ ಹೇಳಿದ್ವಿ, ಈ ಕಡೆ ಬೇಡ, ಈ ಕಡೆ ಮಾರ್ಗ ಸೂಕ್ತ ಅಲ್ಲ, ಈ ಕಡೆ ಹೋಗ್ರಿ ಅಂತ ಹೇಳಿದ್ವಿ. ಯಾಕೆಂದ್ರೆ ಎಲುವಿಗೆ ಹೋದ್ರೆ ಬೇಕಾದಷ್ಟು ಐತಿಹಾಸಿಕ ಸ್ಥಳಗಳು ಸಿಗ್ತಾವು. ಎಲ್ಲರೂ ರೈತರೇ, ನಾವು ಭೂಮಿ ಬೇಡ ಕೊಡಲ್ಲ ಅಂತ ಹೇಳ್ತಾ ಇಲ್ಲ. ಯೋಜನೆ ಮಾಡೋದ್ರಿಂದ ಒಂದು ಉಪಯೋಗ ಆಗ್ಬೇಕು ಅಂತ ಹೇಳಿದ್ವಿ. ಆದ್ರೆ ಅವ್ರು ಕೇಳಿಲ್ಲ. ಇಲ್ಲೇ ಬರ್ಬೇಕು ಒಂದು ಒಂದು ತಲೆಗೆ ಒಂದು ಇದ್ ಇಟ್ಕೊಂಡ್ಬಿಟ್ರು ಅವ್ರು, ನಾವ್ ಮಾಡ್ಲೇಬೇಕು ಅನ್ನೋ ಒಂದು ರೈತ ವಿರೋಧಿಯಾಗೇ ಮಾಡಿದ್ವಿ ಕೆಲಸನ. ಇಲ್ಲಿ ನಮ್ಗೆ ಹೈವೇನೂ ಐತಿ, ನೆಕ್ಸ್ಟ್ ಟ್ರೈನ್ ಅವಶ್ಯಕತೆ ಇರ್ಲಿಲ್ಲ. ಒಂದು ಐತಿಹಾಸಿಕ ಸ್ಥಳಗಳು ಇಲ್ಲ ಇಲ್ಲಿ, ಆಮೇಲೆ ಒಂದು ಉದ್ಯಮಿಗಳು ಇಲ್ಲ, ಒಂದು ಕೈಗಾರಿಕಾ ಕೇಂದ್ರನೂ ಇಲ್ಲ. ಆದ್ರೆ ಕೇಳಿಲ್ಲ, ಏನೋ ಒಂದ್ ಮಾಡಿದ್ರು, ಹೋಗ್ಲಿ, ಏನೋ ಒಂದ್ ಹೋರಾಟಕ್ಕೆ ನಮ್ಮ ಅಧ್ಯಕ್ಷರು ಬಂದು ಹೋರಾಡಿ ರೈತರಿಗೋಸ್ಕರ ಏನೋ ಒಂದು ಅವತ್ತು ಆ ಮನವೊಲಿಸಿ ಹೋಗ್ಲಿ ಬಿಡು ಅಂತ ಹೇಳಿ ಬಿಟ್ಟು ಕೊಟ್ವಿ. ಈಗೂ ಏನಾಗ್ತಾ ಇದೆ ಗೊತ್ತಾ, ನೂರಾ ಒಂದು ದಾಖಲೆಗಳು ಕೇಳಿದ್ರು, ಕೊಟ್ವಿ. ಆದ್ರೂ ನಮ್ಮನ್ನ ಈ ಭೂಮಿ ನಮ್ದೇ ಅವರು ತಗೊಂಡು ರೈತರನ್ನ ಇಷ್ಟು ಓಡಾಡಿಸ್ತಾ ಇದಾರೆ. ನಮ್ಮ ಇದ್ರಾಗೆ ಪಾಣಿ ಒಳಗೆ ಭೂಮಿ ಕಟ್ಟಾಗೈತಿ, ದುಡ್ಡು ಹಾಕಿಲ್ಲ ರೈತರಿಗೆ. ಸುಮಾರು ಸರಿ ಅದು ಕೊಟ್ಟಕ್ಕೆ ಎಷ್ಟು ತಡಿಯಕ್ಕೆ ಎಷ್ಟು ಹೋರಾಡಿದ್ವಿ. ಈಗ ನಮ್ಮ ಭೂಮಿ ಕೊಟ್ಟು ಆ ದುಡ್ಡು ಪಡ್ಕೊಳಕ್ಕೂ ಅಷ್ಟು ಹೋರಾಡ್ಬೇಕು. ಇಂಥ ಸಮಸ್ಯೆಗಳು ಸಾವಿರಾರು ಇದಾವು. ಇರ್ಲಿ, ನಾನು ಬಹಳ ನೊಂದಿರಾಳು, ಇದು ಹೇಳಕ್ ಆಗದಷ್ಟು ನನ್ನಂತ ನೂರಾರು ನೊಂದಾರ ಇದಾರೆ ಇದ್ರಾಗೆ ರೈ ರೈಲಿನ ಬಗ್ಗೆ ಹೇಳ್ಬೇಕು ಅಂದ್ರೆ. ಇರ್ಲಿ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಅಷ್ಟೇ ಮಾತಾಡ್ತೀನಿ. ಈ ಡ್ಯಾಮ್ ತುಂಬಿರೋದು ಎಲ್ಲರಿಗೂ ಖುಷಿ ರೈತರಿಗೆ. ಆದ್ರೆ ಇಂಥ ಒಂದು ಸೌಭಾಗ್ಯ ಬಾಗಿನ ಬಿಡಕ್ ನನ್ನ ಕರೆದು ನನ್ ಬಾಗಿನ ಬಿಡಿಸಿ ನನ್ ನಮ್ಮೆಲ್ಲರ ಕೈಯಿಂದನ ಇಂಥ ಒಂದು ಅವಕಾಶ ಕಲ್ಪಿಸ್ಕೊಟ್ಟ ನಿಮ್ಮೆಲ್ರಿಗೂ ಒಂದ್ಸಿ ನನ್ ಮಾತು ಮುಗಿಸ್ತೀನಿ. ಇದು ನನ್ನ ಸೌಭಾಗ್ಯ ಬಾಗಿನ ಬಿಡೋದು ಅಂತ ಹೇಳ ಹೇಳ್ತಾ.
ನಮ್ಮ ಪುಟ್ಟನಗೌಡರು ಮಾತಾಡ್ತಾರೆ.
ಏನು ಅಂಜನಾಪುರದ ಬಂದಿರತಕ್ಕಂಥ ಎಲ್ಲ ರೈತ ಪರ ಸಂಘಟನೆ ಮತ್ತು ತಾಯಿಯಂದಿರು, ಯಾಕೆಂದ್ರೆ ಬಹಳಷ್ಟು ಜನ ಮಾತಾಡಿದ್ರು. ಇವತ್ತು ಶಿಕಾರಿಪುರ ತಾಲೂಕಿನಲ್ಲಿ ಎಲ್ಲರೂ ಕೂಡ ಎಲ್ಲಾ ಚುನಾಯಿತ ಪ್ರತಿನಿಧಿಗಳು ಇರ್ತಕ್ಕಂಥ ಕ್ಷೇತ್ರ, ಸುಮಾರು ನಲವತ್ತೈವತ್ತು ವರ್ಷಗಳಿಂದಲೂ ಕೂಡ ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂಥ ಕ್ಷೇತ್ರ, ನಾವು ಮುಖ್ಯಮಂತ್ರಿಗಳಿಗೆ ಕೊಟ್ಟಿರ್ತಕ್ಕಂಥ ಕ್ಷೇತ್ರ. ಆದ್ರೂ ಕೂಡ ಒಂದಿಷ್ಟು, ಯಾಕಂದ್ರೆ ನಮ್ಮ ತಾಯಂದ್ರು ಹೇಳಿದ್ರು, ಬಹಳಷ್ಟು ನೋವಿನಿಂದ ಹೇಳಿದ್ರು. ಹಾಗಾಗಿ ಈಗ ಆಗ್ತಕ್ಕಂಥ ಕೆಲಸಗಳು ಬಹಳ ಇದಾವೆ, ಅದು ಒಂದ್ ಕಡೆಗೆ ಇರಲಿ. ಆದ್ರೆ ಏನ್ ಇವತ್ತು ಅಂಜನಾಪುರದ ಜಲಾಶಯ ಮೊಟ್ಟ ಮೊದಲ ಬಾರಿಗೆ ಬೇಗ ಇದೇ ತಿಂಗಳಲ್ಲಿ ತುಂಬಿರ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷಕರ ವಿಚಾರ. ಯಾಕೆಂದ್ರೆ ಈ ನೀರು ನಮ್ಮ ಶಿರಾಳಕೊಪ್ಪ ಭಾಗ, ಶಿಕಾರಿಪುರ ಎಲ್ಲಾ ಕಡೆಗೂ ಕುಡಿಯೋ ನೀರಿನ ವ್ಯವಸ್ಥೆ ಆಗಿದೆ. ಈಗ ನಮ್ಮ ಕಡೆಯೂ ಕೂಡ, ನಮ್ಮ ತಾಳಗುಂದ ಹೋಬಳಿಗೂ ಕೂಡ ಈ ಪೈಪ್ ಲೈನ್ ಮತ್ತೊಂದು ಈಗಾಗಲೇ ಆರಂಭ ಆಗಿದೆ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಅಷ್ಟೇ, ಇನ್ನೂ ಕೂಡ ಇಲ್ಲಿ ಸೇಫ್ಟಿ ಬೇಕಾಗಿದೆ. ಯಾಕಂದ್ರೆ ಈ ತರ ಬೇಗನೆ ಕೆರೆ ತುಂಬಿ ಇರತಕ್ಕಂಥ ವಿಚಾರವನ್ನು ನಾವು ಕಂಡಾಗ ಇಲ್ಲೆಲ್ಲ ಯಾರೇ ಒಂದು ಬಂದ್ರು ಕೂಡ ಮಕ್ಕಳು ಇವತ್ತು ಕೆಲವರು ಇಷ್ಟು ಗೊತ್ತಾಗ್ತಾ ಇಲ್ಲ, ಯಾರೋ ಬಂದು ಮೇಲೆ ನಿಂತ್ಕೊಳ್ಳೋದು, ಶಕ್ತಿ ತಗೊಳ್ಳೋದು ಈ ರೀತಿ ಆಗ್ತಾ ಇದೆ. ಇವೆಲ್ಲ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ, ಯಾಕಂದ್ರೆ ತಾಲೂಕಾ ಚುನಾಯಿತ ಪ್ರತಿನಿಧಿ ಪ್ರತಿನಿಧಿಗಳು ನಾಳೆ ನಾಡ್ದ ಬರ್ಬೋದು ಅಂತ ಸಂದರ್ಭದಲ್ಲೂ ಕೂಡ ತಾವ್ಯಾರು ರೈತ ಮುಖಂಡರು ಅವ್ರ ಗಮನಕ್ಕೆ ತರ್ರಿ, ಇದು ಸೇಫ್ಟಿ ಆಗ್ಬೇಕಾಗುತ್ತೆ. ಮೇಲಾಗಿ ಕಳೆದ ಎರಡು ಮೂರು ವರ್ಷದ ಹಿಂದೆ ಏನೋ ಇದು ಅಂಜನಾಪುರ ಜಲಾಶಯ ಸಂಪೂರ್ಣ ನೀರು ಹೋಗಿತ್ತು ಅಂತ ಕೇಳಿದ್ದೆ ನಾನು, ಖಾಲಿ ಆಗಿತ್ತು ಅಂತ ಆ ಸಂದರ್ಭದಲ್ಲಿ. ಯಾಕೆಂದ್ರೆ ಇದನ್ನು ಹೂಳು ತೆಗೆದ್ರೆ ಇನ್ನೂ ಕೂಡ ಗುಣಮಟ್ಟದ ನೀರು ಇರ್ತದೆ. ಇವತ್ತು ಕುಡಿಲಿಕ್ಕೆ ನೀರು ಒಯ್ತಾ ಇದ್ದಾರೆ, ಎಣೆ ಫಿಲ್ಟರಿಂಗ್ ಎಲ್ಲ ಆಗಿರ್ತದೆ. ಆದ್ರೆ ಆ ಸಂದರ್ಭದಲ್ಲಿ ತತ್ಕ್ಷಣವಾಗಿ, ಯಾಕೆಂದ್ರೆ ನಮ್ಮ ಕ್ಷೇತ್ರನೇ ಇರ್ತಕ್ಕಂಥ ಮೊದಲ ಬಾರಿ ಇಡೀ ನಮ್ಮ ರಾಜ್ಯದಲ್ಲಿಯೇ ಶಿಕಾರಿಪುರ ನೋಡ್ತಕ್ಕಂಥ ಕ್ಷೇತ್ರ ಇದು. ಚುನಾಯಿತ ಪ್ರತಿನಿಧಿಗಳು ಚುನಾವಣೆ ಸಂದರ್ಭದಲ್ಲಿ ಒಂದು ಸಾರಿ ನಾವು ರಾಜ್ಯ ರಾಜ್ಯದ ಚುನಾ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ರಾಜಕೀಯ ವ್ಯಕ್ತಿಗಳು ಶಿಕಾರಿಪುರ ನೋಡ್ತಕ್ಕಂಥ ಕ್ಷೇತ್ರ. ಆ ನಿಟ್ಟಿನಲ್ಲಿ ಆಗ್ಬೇಕಾಗಿತ್ತು. ಯಾಕಂದ್ರೆ ಕೆರೆ ಖಾಲಿ ಆದಾಗ ಮಾತ್ರ ಮಾಡ್ತಕ್ಕಂಥ ಇದು ದೊಡ್ಡ ಜಲಾಶಯ ಬೇಗ ಬಂತಲ್ಲ. ಕಳೆದ ಮೂರು ವರ್ಷದ ಹಿಂದೆ ಬರಗಾಲ ಅಂತ ಸಂದರ್ಭದಲ್ಲಿ ಹೂಳೆತ್ತಿದ್ರೆ ಇನ್ನು ಒಳ್ಳೇದು ಅಂತ ನನ್ನ ಅನಿಸಿಕೆ ಆಗಿತ್ತು. ದೇವರ ದಯೆಯಿಂದ ಕೆರೆ ತುಂಬಿದೆ, ಒಳ್ಳೇದೇ. ಮುಂದಿನ ದಿನಮಾನಗಳಲ್ಲಿ ಕೂಡ ಇಂಥ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಒಟ್ಟಾಗಿ ಮಾಡೋಣ. ಎಲ್ಲಾ ರೈತರು, ರೈತ ಪರ ಯಾವುದೇ ಸಂಘಟನೆಗಳಿರಲಿ, ನಾವೆಲ್ಲರೂ ಒಟ್ಟಾಗಿ ಎದುರಿಸಿದಾಗ ಮಾತ್ರ ನಾವು ಏನೇ ಒಂದು ಎದುರಿಗೆ ಎದುರಿಸಬಹುದು. ಯಾಕಂದ್ರೆ ನಮ್ಮ ಒಂದು ಕಣ್ಣು ಹೇಳಿದ್ರು ನಮ್ಮ ತಾಯಂದ್ರು, ಇಂಥ ಸಂದರ್ಭದಲ್ಲಿ ನಾವು ಒಟ್ಟಾಗಿ ಎದುರಿಸ್ಬೇಕು. ಯಾಕಂದ್ರೆ ಕೇಳ್ತಕ್ಕಂಥ ಹಕ್ಕು ನಮ್ಗೆ ಒಂದು ವರ್ಗ ಇದು, ನಾವು ಕೇಳಲಿಕ್ಕೆ ಖಂಡಿತ ನಾವೆಲ್ಲರೂ ಒಟ್ಟಾಗಿ ಇರೋಣ ಅನ್ನೋ ಮಾತನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ.
ಒಂದ್ ನಿಮಿಷ ಹಂಗೆ ಇರ್ರಿ, ಹಂಗೆ.
ಇದು ಜಾನಪದ ಕಲಾವಿದರು ಅಂತ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರು ಆದಂತ ನಮ್ಮ ರೈತಾಂಗದ ಹಿರಿಯ ಚೇತನ ಆದಂತ ನಮ್ಮ ಈ ಜೇಗೂರು ಶಿವಪ್ಪನವರು ನಾಲ್ಕು ಈ ಸ- ಈ ಸಮಯವನ್ನು ಉದ್ದೇಶಿಸಿ ಬಾಗಿನ ಅರ್ಪಣಾ ಕಾರ್ಯಕ್ರಮದಲ್ಲಿ ಅವರ ಅನಾರೋಗ್ಯದ ನಡುವೆಯೂ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದಕ್ಕೆ ಸಂತೋಷ ಪಡ್ತಾ ಅವ್ರು ನಾಲ್ಕು ಮಾತಾಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ.
ಇವತ್ತು ಈ ಬಾಗಿನ ಅರ್ಪಿಸುವಂತ ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲಾ ಶರಣ ಶರಣ ಇವತ್ತು ಕಾರ್ಯಕ್ರಮ ಎಷ್ಟು ಖುಷಿ ಇದೆಯೋ ಅಷ್ಟೇ ನೋವು ಇದೆ ರೈತರಿಗೆ. ಯಾಕೆಂದ್ರೆ ಎಲ್ಲ ಹೊಲದಾಗ ಜೋಳ ಭತ್ತ ಹಾಳಾಗಿ ನಮ್ಮ ರೈತರು. ಮಳೆ ಕೆರೆ ತುಂಬೈತಿ ಅನ್ನೋದು ಒಂದು ಖುಷಿ ಇದ್ರೆ ನಮ್ಮ ಫಸಲು ಸಹಿತ ನಾಶ ಆಗೈತೆ. ಅಷ್ಟೇ ಪೆಟ್ಟು ತಿಂದಿದ್ದಾವೆ. ಆದ್ರೆ ಯಾವ್ದೇ ಪೆಟ್ಟು ಬಂದ್ರು ನಮ್ಮ ರೈತರಿಗೆ ಬಿಟ್ರೆ ಯಾರಿಗೂ ಬರಲ್ಲ. ನಮ್ಮ ರೈತರೊಂದು ಎಲ್ಲಾ ಪೆಟ್ಟಿಗೂ ಈ ಮೀನಿನ ಗಾಣದಾಗ ಕುಂಬಳ ಹುಳ ಕಟ್ಟಿ ನೀರ ಬಿಡ್ತಾವ, ಆ ಪರಿಸ್ಥಿತಿ ನಮ್ಮ ರೈತರಿಗೆ ಬಂದ್ಬಿಟ್ಟು ಇದು ಆಗಬಾರ್ದಿತ್ತು. ಆದ್ರೆ ಇನ್ನೊಂದು ನೋವು ನೋಡ್ರಿ, ನಮ್ದು ಡ್ಯಾಮ್ ತುಂಬಿ ಒಂದು ವಾರ ಆತು. ಏತ ನೀರಾವರಿ ಅಂತ ಮಾಡಿದ್ದಾರೆ. ಅದನ್ನು ಮಾಡಿದ್ದನ್ನ ಈಗ ಸುಮ್ಮನೆ ಹೊಳೆಮ ನೀರು ಹೋಗ್ತಾ ಐತಿ. ತರ್ಲಘಟ್ಟ, ನಂದಿಹಳ್ಳಿ, ಭದ್ರಾಪುರ, ಕೆರೆ ಕಟ್ಟಿ ಮುಟ್ಟ, ಕೆಂಗಟ್ಟಿ ಮುಟ್ಟ ನೀರನ್ನ ಕೆರೆ ತುಂಬ್ಸಕ್ ಅವಕಾಶ ಇತ್ತು. ನಮ್ಮ ವೇಸ್ಟ್ ನೀರಿನಾಗ ಮದಗದ ಕೆರೆಯವರು ಕೆರೆ ತುಂಬಿಸ್ಕೊಂಡು ಚಾನಲ್ ಬಿಟ್ಟಾರ. ನಮ್ಮ ನೀರನ್ನು ಒಯ್ದು ಅವ್ರು ಚಾನಲ್ ಬಿಟ್ಟಾರೆ. ನಮ್ಮಲ್ಲಿ ಚಾನಲ್ಲು ಇಲ್ಲ, ಮೇಲೆ ಏತಾವರಿ ನೀರಾವರಿ ಕೆರೆಗೆ ನೀರ್ನೂ ಬಿಡ್ಲಿಲ್ಲ. ಹಿಂಗ ಮಾಡದಾರೆ ಯಾಕೆ ಈ ಸಂತೋಷಕ್ಕೆ ಅದು ಏತ ನೀರಾವರಿ ಮಾಡ್ಬೇಕಾಗಿತ್ತು. ಆಮೇಲೆ ಇಲ್ಲಿ ಡ್ಯಾಮ್ ಐತಿ ಅನ್ನೋದು ಅಷ್ಟೇ ಮುಖ್ಯ. ನಮ್ಮ ಈಸೂರ ಹೊಳೆ ಕಡೆ ಚಾನಲಿಗೆ ನೀರು ಬರ್ದ ಹತ್ತು ವರ್ಷ ಆತು. ಚಾನಲ್ ಐತಿ ಹೆಸರಿಗೆ, ಡ್ಯಾಮ್ ಐತಿ. ಇವತ್ತಿಗೂ ಈಸೂರ್ ಜನರಿಗೆ ಭತ್ತ ಬೆಳೆಯಕ್ ನೀರ್ ಬಂದಿಲ್ಲ. ಭತ್ತ ಬೆಳೆಯಕ್ ಬರ್ಲಿಲ್ಲ, ಜೋಳ ಹಾಕ್ತಾರೆ. ಹಿಂಗಾರಿ ಮಳೆ ಹೊಡೆದು ಜೋಳನೂ ಹೋಗತಿ, ಭತ್ತನೂ ಹೋಗತಿ. ಹಿಂಗಾಗಿ ಸರ್ವನಾಶ. ಇವತ್ತು ಚಿಚ್ಕುಂಡಿ ಇರ್ಬೋದು, ಈಸೂರ್ ಇರ್ಬೋದು, ಗಾಮ ಇರ್ಬೋದು, ಹಿತ್ಲ ಇರ್ಬೋದು, ಕೊಲ್ಮನಿ ಇರ್ಬೋದು, ಅರ್ಧ ಭತ್ತ ಗದ್ದೆ ಒಳಗೆ ಅದಾವೆ. ರೋಡಿನಾಗಂತೂ ಇಷ್ಟು ಬೆಳಕೆ ಆಗ್ಯಾವೆ. ಯಾರ್ಯಾರ ನಮ್ ಜನ ಹೆಂಗ ಅಂದ್ರೆ, ಯಾರ ನಾಯಕರು ಬರ್ತಾರಂದ್ರೆ ನಿಂಬೆ ನಿಂತ್ಕೊಂಡ್ ಮುಂದ ನಿಂತ್ಕೊಂಡಿರ್ತಾರೆ.
ಹೇಳ್ಬಿಡತ್ಲ.
ಇವತ್ತು ರೈತರು ಇಷ್ಟು ಹಾಳಾಗೈತಲ್ಲ, ರೈತರ ಮನೆಗೆ ಯಾರ ರೈತರ ಹೋಗಿ ಅಪ್ಪ ನೀನ್ ಇಷ್ಟು ಹಾಳಾಗಿಯಲ್ಲ, ನಾವ್ ನಿಮ್ ಹಿಂದದವೆ ಅಳಬಾಡ ಅನ್ನೋರು ಯಾರು ಇಲ್ಲ, ರಾಜಕಾರಣಿಗಳು ಇಲ್ಲ, ನಮ್ ಜನನೂ ಇಲ್ಲ. ನಾ ಕೆಟ್ರೆ ಅಯ್ಯೋ ಭಾರಿ ಒಳ್ಳೇದಾಗ್ಬಿಡ್ಲಿ ಅವ್ನು ಕೆಟ್ಟದ್ದು ಅನ್ನೋ ಜನ ನಮ್ಮಲ್ಲಿ ಸಿಂಪತಿಯನ್ನು ಕಳ್ಕೊಂಡಿದ್ದಕ್ಕೆ ಅವ್ರು ಮೆರಿತಾ ಇದಾರೆ. ಈಗ ಕೂಡಲೇ ಹಾಳಾಗಿದಾವಲ್ಲ ರೋಡ್ ತುಂಬಾ ಜೋಳ ಭತ್ತ, ಅವ್ರಿಗೆ ಪರಿಹಾರ ಕೊಡ್ಲಿ. ಈಗ ನಮಗೆ ಮುಂಗಾರಿ ಫಸಲು ಜೋಳ ಹೋತು, ಇನ್ನೇನು ಮಾಡಕ್ ಬರಲ್ಲ, ಇನ್ನೇನು ಹುಳ್ಳಿ ರಾಗಿನೇ ಬೆಳಿಬೇಕು. ಇವಕ್ಕೆಲ್ಲ ಸರ್ಕಾರ ಕೂಡಲೇ ಕಾನೂನಾತ್ಮಕ ಕ್ರಮವನ್ನು ಕೈಗೊಂಡು ನಮ್ಮ ರೈತರಿಗೆ ಪರಿಹಾರ ಕೊಡ್ಲಿ, ನಮ್ಮ ರೈತರಿಗೆ ಆಶೀರ್ವಾದ ರಾಜಕಾರಣಿಗಳು ಇರ್ಲಿ ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಏನೇ ಬರಲಿ, ಏನೇ ಬರಲಿ.